ಬಿಸಿಲು ನಾಡಿನಿಂದ ಮಲೆನಾಡಿಗೆ, ತಂಪಾದ ನಾಡು ಮಲೆನಾಡು, ಹೀಗೆ ಏನ್ ಡಿಫ್ರೆನ್ಸ್ ಏನ್ ಕಂಡ್ರೆ?
ಬಟ್ ನಮ್ಗೆ ಅದಕ್ಕೆ ಅಂದ್ರೆ ಎನ್ವೈರ್ಮೆಂಟಲ್ಲಿ ಡಿಫ್ರೆನ್ಸ್ ಇದೆ. ಬಟ್ ನಮ್ಮ IPC, CrPC, ಈಗ ಹೊಸ BNS, BNSS ಎಲ್ಲ ಸೇಮೇ ಇರುತ್ತೆ.
ಕರೆಕ್ಟ್.
ಬಟ್ ಕೆಲಸ ಚಾಲೆಂಜಿಂಗ್ ಜಾಬ್ ಆಗುತ್ತೆ.
ಒಂದ್ ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋದಾಗ ಚಾಲೆಂಜಿಂಗ್ ಅನ್ಸುತ್ತೆ.
ಹೌದು,
ಹೇಗೆ, ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ ನಿಮ್ಗೆ?
ವೆರಿ ವೆರಿ ಚಾಲೆಂಜಿಂಗ್. ಬಂದು ನಾವು ಕನಿಷ್ಠ ಜನರಿಗೆ ನಾವು ಅಡ್ಜಸ್ಟ್, ಅಂದ್ರೆ ಜನರು ನಮ್ಗೆ ಅಡ್ಜಸ್ಟ್ ಆಗ್ಲಿಕ್ಕೆ, ನಾವು ಜನರಿಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಕನಿಷ್ಠ ಒಂದು 3 ಮಂತ್ಸ್ ಬೇಕಾಗುತ್ತೆ.
ಮಾರ್ಗದರ್ಶನ ಆಗಿರ್ಬೋದು, ನಿಮ್ಮ ಸಿಬ್ಬಂದಿಗಳ ಒಂದು ಕಾರ್ಯವನ್ನು ಹೇಳಿದರೆ ಏನು?
SP sir ಬಿಡಲ್ಲ, ಕೆಲಸ ಆಗೋವರೆಗೂ ಬಿಡಲ್ಲ.
ಅದು ಹಲವಾರು ನೋಡ್ತೇವೆ, ಕೊಪ್ಪ ಭಾಗದಲ್ಲಿ, ಕೊಪ್ಪ ಬೇರೆ ಬೇರೆ ಭಾಗದಲ್ಲಿ ನೋಡ್ತಾ ಇದ್ವಿ ಈ ಒಂದು ಗೋವು ಕಳ್ಳತನ ಕುರಿತಾಗಿ.
ಕ್ಯಾಟಲ್ ಅವ್ರವರು ಓನರ್ಗಳು ಅವ್ರವರು ಜವಾಬ್ದಾರಿ ತಗೋಬೇಕು.
ಎಸ್.
ಯಾಕಂದ್ರೆ ಪೊಲೀಸರು ಎಷ್ಟು ಕೆಲಸ ಮಾಡ್ಲಿಕ್ಕಾಗುತ್ತಾ?
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಮೊದಲ ಬಾರಿ ನಮ್ಮ ಜೊತೆ ಒಬ್ರು ಪೊಲೀಸ್ ಅಧಿಕಾರಿ ಇದ್ದಾರೆ. ಎಸ್, ನಾವು ಕಳೆದ 3.5-4 ವರ್ಷಗಳಿಂದ ಹತ್ರ 400ಕ್ಕೂ ಅಧಿಕ ಸಂದರ್ಶನಗಳನ್ನ ಮಾಡಿದ್ವಿ. ಅದರಲ್ಲಿ ಮೊದಲ ಬಾರಿ ನಮ್ಮ ಜೊತೆ ಒಬ್ರು ಪೊಲೀಸ್ ಅಧಿಕಾರಿ, ಇನ್ನು ಪ್ರಸ್ತುತ ಕೆಲಸವನ್ನ ಮಾಡ್ತಿರುವಂತ, ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನ ಮಾಡ್ತಿರುವಂತ ಒಬ್ರು ಪೊಲೀಸ್ ಅಧಿಕಾರಿ ನಮ್ಮ ಜೊತೆ ಇದ್ದಾರೆ. ಅವರು ಕಳೆದ ಒಂದು 10-12 ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಸೇವೆ ಸಲ್ಲಿಸ್ತಾ, ಇತ್ತೀಚೆಗೆ ಕೊಪ್ಪದಲ್ಲಿ ನಡೆದಂತ ಏನು ಒಂದು ಕಳ್ಳತನ ನಡೆಯುತ್ತೆ, ಏನು 700ಕ್ಕೂ ಅಧಿಕ ಗ್ರಾಂ ಚಿನ್ನ, ಬೆಳ್ಳಿ ಹಾಗೂ ನಗದು ಹಣ ಕಳ್ತನ ಆಗತ್ತೆ. ಮಾಜಿ ಸಚಿವರ ಗೋವಿಂದೇಗೌಡರ ಮನೆಯಲ್ಲಿ ಏನು ಕಳ್ತನ ಆಗತ್ತೆ. ಆ ಸಂದರ್ಭದಲ್ಲಿ ಆ ಒಂದು ಪ್ರಕರಣವನ್ನ ಕೈಗೆತ್ತಿಕೊಂಡು ಕೇವಲ 24 ಗಂಟೆ ಒಳಗೆ ಆ ಆರೋಪಿಗಳನ್ನ ಬಂಧಿಸುವಲ್ಲಿ ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಿಸುವಂತವರು ಕೊಪ್ಪದಲ್ಲಿ ಕಳೆದ 1.75 ವರ್ಷದಿಂದ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಬಸವರಾಜ್ GK ನಮ್ಮ ಜೊತೆ ಇದ್ದಾರೆ. ಬಸವರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಫೈನ್, ಚೆನ್ನಾಗಿದೆ.
ಓಕೆ, ಬಸವರಾಜ್ ಅವರೇ, ಮೊನ್ನೆ ಒಂದು ಘಟನೆ ಕುರಿತಾಗಿ ನಾನು ಆಮೇಲೆ ಚರ್ಚೆ ಮಾಡ್ತೇನೆ. ಅದಕ್ಕಿಂತ ಮೊದಲನೇದಾಗಿ ಬಸವರಾಜ್ GK ಅನ್ನೋದು ಕೊಪ್ಪದ ಸಬ್ ಇನ್ಸ್ಪೆಕ್ಟರ್ ಅನ್ನೋದು ಮಾತ್ರ ಗೊತ್ತಿದೆ. ಬಸವರಾಜ್ GK ಅವರ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋದಾದ್ರೆ, ಆ ಬಸವರಾಜ್ ಅವರು ಮೂಲತಃ ಎಲ್ಲಿನವರು ಸರ್ ನೀವು?
ಎಲ್ರಿಗೂ ನಮಸ್ಕಾರ. ನಾನು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಚಿಕ್ಕಜಾಯಿಗನೂರು ಅಂತ ಆ ಗ್ರಾಮದವನು ನಾನು.
ಓಕೆ. ಎಸ್. ಓಕೆ.
ನಮ್ಮ ಗ್ರಾಮಕ್ಕೆ ಇವತ್ತಿಗೂ ಬಸ್ ಇಲ್ಲ, ಬಸ್ ಫೆಸಿಲಿಟಿ ಇಲ್ಲ, ಬಾರಿ ಇಂಟೀರಿಯರು ಅಂತ ಒಂದು ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿ.
ಓಕೆ. ಓಕೆ. ಸರ್, ಹೇಗಿತ್ತಂದ್ರೆ ಆ ಒಂದು ಬಸ್ ಇಲ್ಲದಲ್ಲಿ ಈಗಿನ ಸಂದರ್ಭದಲ್ಲಿ ಬಸ್ ಇಲ್ಲ ಅಂದ್ರೆ ಹಿಂದಿನ ಒಂದು 20-25 ವರ್ಷಗಳ ನೀವು ಓದ್ತಿರೋ ಸಂದರ್ಭದಲ್ಲಿ ಇನ್ನೂ ಕೂಡ ಕ್ಲಿಷ್ಟಕರವಾಗಿತ್ತಂದ್ರೆ ಹೇಗೆ ಸರ್ ಆವಾಗ ನೀವು ವಿದ್ಯಾಭ್ಯಾಸ ಮಾಡಿದ ಸಂದರ್ಭ ಯಾವ ರೀತಿಯಾಗಿತ್ತು?
ಹೌದು ಹೌದು ಹೌದು. ಇಲ್ಲ, ನಮ್ಮ ಗ್ರಾಮದಲ್ಲಿ ಬರೀ 1 to 5 ಅಷ್ಟೇ ಪ್ರೈಮರಿ ಸ್ಕೂಲ್ ಮಾತ್ರ, ಅದು ಲೋಯರ್ ಪ್ರೈಮರಿ ಸ್ಕೂಲ್ ಮಾತ್ರ, ನಮ್ಮದು ಗೌರ್ಮೆಂಟ್ ಶಾಲೆ ಅದು.
ಓಕೆ. ಓಕೆ.
ಅಲ್ಲಿ 1ರಿಂದ 5ನೇ ಕ್ಲಾಸ್ ವಿದ್ಯಾಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ನಮಗೆ 6ಗೆ ಹೋಗ್ಬೇಕಂದ್ರೆ ನಾವು ಕಂಪ್ಲಿಗೆ ಹೋಗ್ಬೇಕು. ಸುಮಾರು ಒಂದು 15 ಕಿಲೋಮೀಟರ್ ಆಗುತ್ತೆ ನಮ್ಮ ಹಳ್ಳಿಯಿಂದ. ಬಟ್ ಫೆಸಿಲಿಟಿ ಇರಲಿಲ್ಲ ಹೋಗ್ಲಿಕ್ಕೆ.
ಎಸ್.
ಅವಾಗ ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನಮ್ಮ ತಂದೆ ಬ್ರಾಂಚ್ ಪೋಸ್ಟ್ ಮಾಸ್ಟ್ರು, ನಮ್ಮ ತಾಯಿ ಗೃಹಿಣಿ.
ಓಕೆ.
ನಮಗೆ ಹಾಸ್ಟೆಲ್ಗೆ ಹಾಕಿದ್ರು ಹೊಸಪೇಟೆಗೆ.
ಓಕೆ.
ಹೊಸಪೇಟೆ ನಮಗೆ ಹತ್ರ ಆಗುತ್ತೆ, ಅಂದರೆ ಒಂದು 35 ಕಿಲೋಮೀಟರ್ ಆಗುತ್ತೆ.
ಓಕೆ.
ಬಟ್ ಅನಿವಾರ್ಯ, ಯಾಕೆ ಓಡಾಡ್ಲಿಕ್ಕೆ ಏನು ಇಲ್ಲ ಈಗಿನ ಲೆಕ್ಕಕ್ಕೆ, ಏನು ಗಾಡಿ ಪಾಡಿ ಏನೂ ಇಲ್ಲ.
ಕರೆಕ್ಟ್, ಹೌದು. ಕರೆಕ್ಟ್. ಏನು ಸರ್, ನಿಮ್ಮ ಒಂದು ಎಜುಕೇಶನ್ ಅಂತ ಬಂದಾಗ ನೀವು ಏನು ಓದಿರುವಂಥದ್ದು ಏನು?
ಹೌದು, ನಂದು MA B.Ed.
MA B.Ed. ಎಲ್ಲಿ ಸರ್ ಓದಿರೋದು ನೀವು?
ನಂದು ಅದೇ ಹೈಸ್ಕೂಲ್ ಎಲ್ಲ ಹೊಸಪೇಟೆ, ಕಾಲೇಜು ಮತ್ತೆ ಕಂಪ್ಲಿ. ಕಂಪ್ಲಿಯಲ್ಲಿ ಓದಿದೆ ಕಾಲೇಜ್ PU ಡಿಗ್ರಿವರೆಗೂ.
ಡಿಗ್ರಿವರೆಗೂ.
PUC ಡಿಗ್ರಿವರೆಗೂ. ನೆಕ್ಸ್ಟ್ B.Ed ನಾನು ಗಂಗಾವತಿ, ಕೊಪ್ಪಳ ಜಿಲ್ಲೆ.
ಗಂಗಾವತಿ, ಕೊಪ್ಪಳ ಜಿಲ್ಲೆ.
ಹೌದು.
ಅಲ್ಲಿ ನೀವು ಡಿಗ್ರಿನ ಮಾಡಿರುವಂತದ್ದು. ಮಾಸ್ಟರ್ ಡಿಗ್ರಿ ಮಾಡಿರುವಂತದ್ದು?
Master degree Kuvempu university.
Shankaraghatta.
ಹೌದು.
ಇಲ್ಲಿ ಶಂಕರಘಟ್ಟದಲ್ಲ ಓದಿರುವಂತದ್ದ?
ಇಲ್ಲ, ನಂದು ಇದು ಏನು ಅಂಚೆ ಮೂಲಕ ತಗೊಳ್ತೀವಲ್ಲ ನಾವು.
Okay okay
Open university.
Open university, okay. ಯಾಕೆ ನಾನು ಕೂಡ Kuvempu university student. Okay sir, ನಿಮ್ಗೆ ಈಗ ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಥವಾ ಈ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಬೇಕು ಅಂತ ಒಂದು ಇದು ಬಂದಾಗ, ನಾನು ಹೌದು ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಏನಾದ್ರು ಐಡಿಯಾ ಐತೆ ಏನ್ ನಿಮಗೆ?
ಅದು ಗೊತ್ತಿಲ್ಲ. ನಾನು ಚಿಕ್ಕ ಹುಡುಗ ಇರ್ಬೇಕಾದ್ರೂ ನಮ್ಮ ತಾಯಿ ತವ್ರ ಮನೆ ಕರ್ಕೊಂಡು ಹೋದಾಗೆ ನಾನು ಪೊಲೀಸ್ಗೆ ನಂಗೆ ಡ್ರೆಸ್ ಕೊಡಿಸಿ ಅಂತ ಕೇಳ್ತಾ ಇದ್ದೆ ಅಂತ. ನಂಗೆ ಗೊತ್ತು, ನಮ್ಮ ತಾಯಿ ಈಗಲೇ ಹೇಳ್ತಾರೆ, ನಮ್ ಸೋದರ ಮಾವ ಬಿಡಮ್ಮ ಮುಂದೆ ದೊಡ್ಡನಾಗಿ ಅವನು ಪೊಲೀಸ್ ಅಧಿಕಾರಿ ಆಗ್ತಾನೆ ಅಂತ. ಅದು ಚೈಲ್ಡ್ಹುಡ್ ಇಂದ ನನಗೆ ಈ ಜೀಪ್ ಅಲ್ಲಿ ಹಿಡಿದು ಬರೋದು ಸಬ್ ಇನ್ಸ್ಪೆಕ್ಟರ್ಗಳನ್ನ ಅವ್ರ ಇವ್ರನ್ನ ನೋಡಿ ಏನೋ ಒಂದ್ ನನ್ನ ಮನ್ಸಲ್ಲಿ ನಾನು ಡಿಗ್ರಿ ಬರ್ಬೇಕಾದ್ರೆ ಬರ್ತಾ I want become a sub inspector ಅಂತ ಬರ್ತಾ ಇದ್ದೆ. ನಾನು B.Ed ಮಾಡಿದ್ರು ಸಹ ಟೀಚಿಂಗ್ ಫೀಲ್ಡ್ ಅಲ್ಲಿ ಇದ್ದೆ ಕೂಡ. ಬಟ್ ನನ್ಗೆ ಇದೊಂದು ಆಂಬಿಷನ್, ನನ್ನ ಲೈಫ್ ಆಂಬಿಷನ್ ಇದು, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಲೇಬೇಕು ಅಂತ. ಸುಮಾರು ಕಷ್ಟ ಆಗುತ್ತಲ್ಲ ನಮ್ಮ ಹಳ್ಳಿಯಿಂದ ಬಂದಿರೋ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡೋದು ಸರಳ ಅಲ್ಲ. ಯಾಕಂದ್ರೆ ಇಂಜಿನಿಯರಿಂಗ್, ಮೆಡಿಕಲ್ ಎಲ್ಲ ಮಾಡಿ ಬಂದು ಬರ್ತಾರೆ ಪೊಲೀಸ್.
ಅದಕ್ಕೆ ಕೆಲವೊಂದು ಸೌಕರ್ಯಗಳು ಕೂಡ ಆಗತ್ತೆ.
ಬಹಳ ಬಹಳ ಬಹಳ. ನಾನು ಯಾವ್ದೇ ಕೋಚಿಂಗ್ ಹೋಗಿಲ್ಲ.
ಯಾವ್ದು ಕೋಚಿಂಗ್ ಸರ್? ನೀವು ಯಾವ ವರ್ಷ ನಿಮ್ದು ಸಬ್ ಇನ್ಸ್ಪೆಕ್ಟರ್?
2014.
2014.
ಇದೇ ಸಿದ್ದರಾಮಯ್ಯ ಸಾಹೇಬ್ರೆ CM. ಇದೇ ಹೋಮ್ ಮಿನಿಸ್ಟರ್ ಸಾಹೇಬ್ರೆ ಅವಾಗ ಇದ್ದಿದ್ದು. ಬಟ್ ನಾವು ಯಾವ್ದು ಗೊತ್ತಲ್ಲ, ನಾವು ಬಡತನ ಬಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಥ್ರೂ ಮಾರ್ಕ್ಸ್ ಮೇಲೆನೆ ಎಲ್ಲ ಸೆಲೆಕ್ಟೆಡ್ ಮಾಡಿದ್ದ ಸಾಹೇಬ್.
ಓಕೆ, ಅಂದ್ರೆ ನೀವು 2014ರಲ್ಲಿ ಪೊಲೀಸ್ ಇಲಾಖೆಗೆ ಸೇರಿರುವಂತದ್ದು. ಅಂದ್ರೆ ನೀವು ಪೊಲೀಸ್ ಇಲಾಖೆ ಟ್ರೈನಿಂಗ್ ಎಲ್ಲ ಮುಗಿದ ನಂತರ ಮೊದಲ ಬಾರಿ ನೀವು ನಿಮ್ಮ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಯಾಗಿ ಸಬ್ ಇನ್ಸ್ಪೆಕ್ಟರ್ ಆಗಿ ನೀವು ಮೊದಲ ಬಾರಿ ಏನು ವೃತ್ತಿಯನ್ನು ಆರಂಭ ಮಾಡಿದ್ರಿ?
ಬೆಂಗಳೂರು.
ಬೆಂಗಳೂರಲ್ಲಿ.
ಬೆಂಗಳೂರು ಅಲ್ಲೇ ಪ್ರೊಬೇಷನರ್ ನಾನು. ಅಲ್ಲೇ ಫಸ್ಟ್ ಪೋಸ್ಟಿಂಗ್. ಅಲ್ಲಿ ಎರಡು ಸ್ಟೇಷನ್, ಅಲ್ಲಿ RT ನಗರ ಟ್ರಾಫಿಕ್ ಅಲ್ಲಿ ನಾನು ಪ್ರೊಬೇಷನರ್ ಇದ್ದೆ. ಬಾಗಲಗುಂಟೆ ಅಂತ ಇದೆ, ಅಲ್ಲಿ ನನ್ನ ಪ್ರೊಬೇಷನರ್ ಅವಧಿ ಮುಗೀತು. ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಫಸ್ಟ್.
ಫಸ್ಟ್.
ಒಂದ್ 4 ತಿಂಗಳಿದ್ದೆ ಅಷ್ಟೇ. ಒಳ್ಳೆ ಚೆನ್ನಾಗಿತ್ತು ಬೆಂಗಳೂರು ಸಿಟಿ, ಕೆಲಸ ಮಾಡ್ಲಿಕ್ಕೆಲ್ಲ ಪ್ರೋತ್ಸಾಹ ಇರುತ್ತೆ. ಅಲ್ಲಿ ಅಧಿಕಾರಿಗಳು ತುಂಬಾ ಪ್ರೋತ್ಸಾಹ ಕೊಡ್ತಾರೆ ಕೂಡ. ನೆಕ್ಸ್ಟ್ ಏನಾಯ್ತು, MLA election ಬಂತು, ನಂಗೆ ಬೀದರ್ಗೆ ಟ್ರಾನ್ಸ್ಫರ್ ಮಾಡ್ಬಿಟ್ರು. ಅಲ್ಲಿ ಸ್ಕೇರ್ಸಿಟಿ ಆಫ್ PSS ಅಂತ ಬೀದರಲ್ಲಿ ಹೋದೆ, ಅಲ್ಲಿ ಕೆಲಸ ಮಾಡಿದ್ವಿ, ಅಲ್ಲಿ ತುಂಬಾ ಕೆಲಸ ಮಾಡಿದ್ವಿ. ಆಮೇಲೆ ಯಾದಗಿರಿ ಬಂದ್ವಿ, ಅಲ್ಲಿ ಗುರುಮಿಟ್ಕಲ್ ಅಂತಿದೆ, ಅಲ್ಲಿ ಕೆಲಸ ಮಾಡಿದೆ. ನೆಕ್ಸ್ಟ್ ಅಲ್ಲಿಂದ ಮತ್ತೆ MP election ಬಂತು, 2019 ಅನ್ಸುತ್ತೆ. ಸ್ಕೇರ್ಸಿಟಿ ಆಫ್ PSIC ಇಲ್ಲಿ ಕಡಿಮೆ ಇದಾರೆ ಅಂತ ಇಲ್ಲಿ ತಂದು ಹಾಕಿದ್ರು.
ಇಲ್ಲಿಗೆ ಚಿಕ್ಕಮಗಳೂರಿಗೆ ಹಾಕಿದ್ರು.
ಚಿಕ್ಕಮಗಳೂರು ಟೌನ್. ಚಿಕ್ಕಮಗಳೂರು ಟೌನ್ ಬಂದೆ. ಅವಾಗ ಕೇಳಿದ್ರು, ನಂಗೆ ಗೊತ್ತಿಲ್ಲ ಈ ಕಡೆ ಬಗ್ಗೆ, ನಂಗೆ ಪರಿಚಯನೇ ಇಲ್ಲ. ನಾನು IG ಸಾಹೇಬ್ರ ಆಫೀಸ್ಗೆ ರಿಪೋರ್ಟ್ ಮಾಡಿದಾಗ ಎಲ್ಲಿ ಹೋಗ್ತೆ ಅಂತ ಕೇಳಿದ್ರು, ಎಲ್ಲಿಯಾದ್ರೂ ಹಾಕ್ಲಿ ಅಂತ ಗೊತ್ತಾ ಇಲ್ಲ.
ಈಗ ಈ ಕೊಪ್ಪಳ ಆಗಿರ್ಬೋದು ಅಥವಾ ನಾವು ಬಳ್ಳಾರಿ ಜಿಲ್ಲಾ ಅಂತ ಬಂದಾಗ ಅದು ಕಂಪ್ಲೀಟ್ ಆಗಿ ಬಯಲುಸೀಮೆ ಭಾಗ ಇರುವಂತದ್ದು, ಸಂಪೂರ್ಣವಾಗಿ ಬಿಸಿಲ ನಾಡಾಗಿರುವಂತದ್ದು.
ಹೌದು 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 ಹೌದು
ಈಗ ಬಿಸಿಲ ನಾಡಿನಿಂದ ಮಲೆನಾಡಿಗೆ, ತಂಪಾದ ನಾಡು ಮಲೆನಾಡು, ಹೀಗೆ ಏನ್ ಡಿಫ್ರೆನ್ಸ್ ಏನ್ ಕಂಡು ಬರ್ತಾ ಇದೆ?
ಬಟ್ ನಮ್ಗೆ ಅದಕ್ಕೆ ಅಂದ್ರೆ ಎನ್ವೈರ್ಮೆಂಟ್ ಅಲ್ಲಿ ಡಿಫ್ರೆನ್ಸ್ ಇದೆ. ಬಟ್ ನಮ್ಮ IPC, CrPC, ಈಗ ಹೊಸ BNS, BNSS ಎಲ್ಲ ಸೇಮೇ ಇರುತ್ತೆ. ಬಟ್ ಕೆಲಸ ಚಾಲೆಂಜಿಂಗ್ ಜಾಬ್ ಆಗುತ್ತೆ ಅಲ್ಲಿ.
ಅಂದ್ರೆ ಈಗ ಒಂದೊಂದು ಪ್ರದೇಶದಲ್ಲಿ ವಾತಾವರಣ ಹೇಗೆ ಚೆನ್ನಾಗಿ ಬದಲಾವಣೆಗಳಿರ್ತವೋ ಹಾಗೆ ಅಲ್ಲಿ ಕೆಲಸ ಮಾಡುವ ರೀತಿ ವಿಧಾನಗಳಾಗಿರ್ಬೋದು, ಅಲ್ಲಿನ ಜನರ ಸಾಮಾನ್ಯರ ಸ್ಪಂದನೆ ಎಲ್ಲವೂ ಕೂಡ ಬೇರೆ ಬೇರೆ. ಅಂದ್ರೆ ಯಾವ ರೀತಿಯಾದ ಒಂದು ಚಾಲೆಂಜಿಂಗ್ ಆಗಿರುತ್ತೆ? ಕಾರಣ ಒಂದ್ ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋದಾಗ ಚಾಲೆಂಜಿಂಗ್ ಅನ್ಸುತ್ತೆ. ಹೇಗೆ, ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ ನಿಮಗೆ?
ಅಲ್ಲ, ವೆರಿ ವೆರಿ ಚಾಲೆಂಜಿಂಗ್. ಬಂದು ನಾವು ಕನಿಷ್ಠ ಜನರಿಗೆ ನಾವು ಅಡ್ಜಸ್ಟ್, ಅಂದ್ರೆ ಜನರು ನಮ್ಗೆ ಅಡ್ಜಸ್ಟ್ ಆಗ್ಲಿಕ್ಕೆ, ನಾವು ಜನರಿಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಕನಿಷ್ಠ ಒಂದು 3 ಮಂತ್ಸ್ ಬೇಕಾಗುತ್ತೆ. ಯಾಕಂದ್ರೆ ಅವ್ರದ್ದು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಪೊಲೀಸ್ ಇಲಾಖೆಯಿಂದ, ಅವ್ರ ಮೆಂಟಾಲಿಟಿ ಹೇಗಿದೆ, ಆಮೇಲೆ ಇಲ್ಲಿ ಯಾವ ತರ ಕ್ರೈಮ್ಸ್ ಆಗ್ತವೆ, ನಾವು ಯಾವ ತರ ಅವನ್ನ ಕ್ರೈಮ್ಸ್ ಲೀಡ್ ಮಾಡ್ಬೇಕು, ಡಿಟೆಕ್ಟ್ ಮಾಡ್ಬೇಕು. ಎಲ್ಲ ಎಲ್ಲ ಒಂದ್ ಕಡೆ ಹೋದಾಗ ನಮ್ಗೆ ಒಂದೊಂದು ಚಾಲೆಂಜಿಂಗ್, ಅಲ್ಲಿ ಡಿಫ್ರೆಂಟ್ ಕ್ರೈಮ್ಸ್ ಆಗ್ತವೆ. ಈಗ ನಾವು ಅಜ್ಜಂಪುರದಲ್ಲಿ ಕೆಲಸ ಮಾಡಿದೆ, ಅಲ್ಲಿ ಒಂಥರ ಬಯಲು ಸೀಮೆ ತರ ಇತ್ತು. ಅಲ್ಲಿ ಜನರ
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ಇರುವಂತದ್ದು. ಒಂದ್ ಕಡೆ ಬಯಲ್ಸೀಮೆ ಸಂಪೂರ್ಣವಾಗಿದೆ, ಇನ್ನೊಂದು ಕಡೆ ಅರೆ ಬಯಲ್ಸೀಮೆ ಇದೆ, ಇನ್ನೊಂದು ಕಡೆ ಸಂಪೂರ್ಣವಾಗಿ ಮಲೆನಾಡು ಭಾಗ ಇರುವಂತದ್ದು.
ಹೌದು, ಇಲ್ಲಿ ನಾನು ಇಲ್ಲಿ ಬರ್ಬೇಕಾದ್ರೆ ನಂಗೆ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ನಂಗೆ ಇಲ್ಲಿ ಪೋಸ್ಟಿಂಗ್ ಆಗಿದ್ದು. ನಾನೇನ್ ಇಲ್ಲಿ ಬರ್ಬೇಕಂತ ಬಂದಿದ್ದಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಧಿಕಾರಿಗಳು ಕೇಳಿದ್ರು, ನೀ ಇಲ್ಲಿ ಹೋಗ್ಬೇಕು ಅಂತ ಹೇಳಿ. ನಾನು ಎಲ್ಲಿಯಾದ್ರು ಮಾಡ್ಬೇಕಲ್ಲ ಕೆಲಸ, ಓಕೆ ಅಂತ ಕೊಟ್ಟು ಫಸ್ಟ್ ನಮ್ಗೆಲ್ಲ ಹೇಳಿದ್ರು, ಬೇಡ ಅಲ್ಲೆಲ್ಲ ಹಂಗೆ ಹಿಂಗೆ ಎಲ್ಲ ಜನ ಹಂಗೆ.
ಹೇಗಿತ್ತೆ ಕೊಪ್ಪಕ್ಕೆ ಬಂದು ಹತ್ತತ್ರ 1.75 ವರ್ಷ
ಫಸ್ಟ್ ಟೈಮ್ ನಾನು ಇಲ್ಲಿ ಕೊಪ್ಪಗೆ ರೀಚ್ ಆದಾಗೆ ಗೊತ್ತೇ ಇಲ್ಲ, ನಾ ಯಾರಿಗೂ ಫೋನ್ ಮಾಡ್ಬೇಕು ಗೊತ್ತಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ. ಬಂದೆ ಅಲ್ಲಿ ವೀರಭದ್ರ ಸ್ವಾಮಿ ಟೆಂಪಲ್, ನಮ್ಮ ಸ್ವಲ್ಪ ಉತ್ತರ ಕನ್ನಡ, ನಾವೆಲ್ಲ ಬಳ್ಳಾರಿ ಆ ಕಡೆ ಎಲ್ಲ ಯಾವ ಊರಿಗೆ ಹೋಗ್ತೀವಿ, ಅಲ್ಲಿ ಯಾವ ಫೇಮಸ್ ದೇವಾಲಯ ಇದೆ ಅಲ್ಲಿ ಹೋಗಿ ಫಸ್ಟ್ ಅಲ್ಲಿ ನಮಸ್ಕಾರ ಮಾಡೋದು. ಹೋದೆ, ವೀರಭದ್ರ ಸ್ವಾಮಿಗೆ ಹೋದೆ, ಕೈ ಮುಗಿದೆ, ನೀವೇ ಇಲ್ಲಿ ನಮ್ಗೆ ದಾರಿ ತೋರಿಸ್ಬೇಕು, ಒಳ್ಳೆ ಕೆಲಸ ಮಾಡಿಸಿ ಅಷ್ಟೇ ನನ್ನಿಂದ, ಒಳ್ಳೆ ಚೆನ್ನಾಗಿ ಅಡ್ಮಿನಿಸ್ಟ್ರೇಷನ್ ಮಾಡ್ಸಕ್ ಅವಕಾಶ ಕೊಡಿ, ಕೈ ಮುಗಿದೆ. ಆಮೇಲೆ ಬರ್ತಾ ಎಲ್ಲಾ ಜನಗಳದ್ದು ಫೀಲ್ಡ್ ನೋಡ್ಕೊಂಡೆ ನಾನು, ಅವ್ರ ಪಲ್ಸ್ ರೇಟ್ ಏನಿದೆ, ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಇಲ್ಲಿ ಅಂತ ಹೇಳಿ. ಒಂದೊಂದಾಗಿ ಫಸ್ಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಟ್ರಾಫಿಕ್ ಬಗ್ಗೆ. ಒಬ್ರು ಹಿಂಗೆ ಮೀಡಿಯಾ ಫ್ರೆಂಡ್ ಒಬ್ರು ಬರೆದ್ರು, ಪೇಪರ್ ಅಲ್ಲಿ ಬರೆದ್ರು. ಬಟ್ ಅದನ್ನ ವ್ಯವಸ್ಥೆ ಮಾಡಿದ್ದೆ. ಬಟ್ ಏನಾಗುತ್ತೆ, ಇಲ್ಲಿ ಕೊಪ್ಪ ತುಂಬಾ ಬೆಳೆಯಕ್ಕೆ ಅಪರ್ಚುನಿಟಿ ತುಂಬಾ ಇದೆ, ಬಟ್ ಕಂಜೆಸ್ಟೆಡ್ ಇದೆ.
ಹೌದು.
ಕಂಜೆಸ್ಟೆಡ್.
ಒತ್ತಡ ಆಗಿರ್ಬೋದು.
ತುಂಬಾ ವೆರಿ ಕಂಜೆಸ್ಟೆಡ್, ರೆಗ್ಯುಲೇಟ್ ಮಾಡ್ಲಿಕ್ಕೆ ಆಗಲ್ಲ. ಒಂದು ಒಂದು ಏನಾದ್ರು
ಕೊಪ್ಪದಲ್ಲಿ ಜನಸಂಖ್ಯೆ ಹತ್ತತ್ರ 90,000ಕ್ಕೂ ಅಧಿಕ ಇರುವಂತದ್ದು, ವಾಹನಗಳ ಸಂಖ್ಯೆ ವಿಪರೀತವಾಗಿ ಜಾಸ್ತಿ ಆಗ್ತದೆ. ಬಟ್ ಪಟ್ಟಣದಲ್ಲಿ ಏನು ಅಗಲ ಆಗಿದೆ, ಪಟ್ಟಣದ ಒತ್ತಡದಲ್ಲಿರುವಂತ ಒಂದು ಚಿಕ್ಕ ಆಗಿರುವಂತ ದೊಡ್ಡ ಸಮಸ್ಯೆ ಆಗ್ತದೆ.
ಏನಾಗಿದೆ, ಪಾಪ್ಯುಲೇಷನ್ ಯಾವಾಗ್ಲೂ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ, ವೆಹಿಕಲ್ಸ್ ಇನ್ಕ್ರೀಸ್ ಆಗ್ತಾ ಹೋಗ್ತದೆ, ಕ್ರೈಮ್ಸ್ ಇನ್ಕ್ರೀಸ್ ಆಗ್ತಾ ಹೋಗ್ತೈತಿ. ಬಟ್ ಅದ್ರ ತಕ್ಕಂಗೆ ಅಲ್ಲಿ ವ್ಯವಸ್ಥೆ ಬೇಕಾಗುತ್ತೆ.
ಇದಾದಾಗ ಕರೆಕ್ಟ್. ಅದ್ರ ಜೊತೆಲಿ ಸರ್, ಪ್ರಮುಖವಾಗಿ ಇತ್ತೀಚೆಗೆ 1.5 1.75 ವರ್ಷಗಳ ಕಳೆದ ನಂತರ ಇತ್ತೀಚೆಗೆ ಕೊಪ್ಪದ ಇತಿಹಾಸ ಮತ್ತು ಚಿಕ್ಕಮಗಳೂರು ಇತಿಹಾಸದ ಅತಿ ದೊಡ್ಡ ಒಂದು ಕಳ್ಳತನ ಪ್ರಕರಣ ನಡೆಯುತ್ತೆ. ಅದು ಮಾಜಿ ಸಚಿವರ ಏನು ಆ ಮನೆಯಲ್ಲಿ ನಡೆದಂತ ಒಂದು ಪ್ರಕರಣ. ಆ ಒಂದು ಪ್ರಕರಣವನ್ನ ನೀವು ಕೈಗೆತ್ತಿಕೊಳ್ತೀರಾ? SP ಅವರಾಗಿರ್ಬೋದು, ನೀವು ಎಲ್ಲರೂ ಕೂಡ ಇದಕ್ಕೆ ಮಾರ್ಗದರ್ಶನ ಮಾಡ್ತಾರೆ. ಒಂದು 24 ಗಂಟೆಯಲ್ಲಿ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಆ ಒಂದು ಪ್ರಕರಣವನ್ನ ಬೆನ್ನಟ್ಟಿರುವ ಸಂದರ್ಭದಲ್ಲಿ ಆ ಒಂದು ಕಾರ್ಯಾಚರಣೆಯ ಕುರಿತಾಗಿ ಆ ಒಂದು ಹೇಗಿತ್ತು, ಆ ಒಂದು ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತು?
ಇಲ್ಲ, ಇದರಲ್ಲಿ ಕ್ಷಮಿಸ್ಬೇಕು, ಯಾಕಂದ್ರೆ ಇದನ್ನ ನಮ್ಮ SP sir ಮಾತ್ರ ಅದನ್ನ ಕೊಡ್ಲಿಕ್ಕಾಗುತ್ತೆ. ಬಟ್ ನಾನು ಜಸ್ಟ್ ಹೈಲೈಟ್ ಹೇಳ್ತೀನಿ, ಯಾಕಂದ್ರೆ ಡಿಟೇಲ್ ಆಗಿ ನಮ್ಮ SP sir ಒಬ್ಬರೇ ಕೇಸ್ಗಳ ಬಗ್ಗೆ ಕೊಡ್ಲಿಕ್ಕೆ ಅಧಿಕಾರ ಇರೋದು ನಮ್ಮ ಇಲಾಖೆಯಲ್ಲಿ. ಬಟ್ ಸಿಂಪಲ್, ನಮಗೆ ಒಂದು ಬೆಳಿಗ್ಗೆ ಫೋನ್ ಬರುತ್ತೆ, ಒಂದು 7:30 ಸುಮಾರಿಗೆ ವೆಂಕಟೇಶ್ ಅಣ್ಣನ ಡೈರೆಕ್ಟ್ ಫೋನ್ ಮಾಡ್ತಾರೆ. ಅಲ್ಲಿವರೆಗೆ ನಮ್ಗೆ ಗೊತ್ತೇ ಇಲ್ಲ. ಅವರೇ ಡೈರೆಕ್ಟ್ ಆಗಿ ಫೋನ್ ಮಾಡಿ ಬಸ್ ಹಿಂಗ ಆಗ್ಬಿಟ್ಟಿದೆ ಅಂತ ಹೇಳಿ, ಅಣ್ಣ ನೀವೇ ಹೇಗಿದ್ದೀರಾ ಅಂತ ಕೇಳಿದೆ. ನನ್ನ ಪಾಲಿಸಿ ಏನಂದ್ರೆ ಫಸ್ಟ್ ಅವರು ಸುರಕ್ಷಿತ.
Correct, S.
ಅದು ಆಗ್ತಾ ಕಳ್ತನ ಆಗುತ್ತೆ, ಕ್ರೈಮ್ಸ್ ಆಗ್ತಾ ಇರ್ತಾನೆ, ಬಟ್ ಇವ್ರದ್ದು ಸೇಫ್ ವೆರಿ ವೆರಿ ಇಂಪಾರ್ಟೆಂಟ್. ಅಣ್ಣ ನೀವೇ ಹೇಗಿದ್ದೀರಿ? ಇಲ್ಲ ನಾನು ಬೆಂಗಳೂರಲ್ಲಿ ಇದ್ದೀನಿ. ಓ thank god ಅಂತ ಹೇಳಿದ್ರು. ಯಾಕಂದ್ರೆ ಇಂಥ ದೊಡ್ಡ ಘಟನೆ ಒಂದ್ ಮನೇಲಿ ಆಗಿದೆ ಅಂತ ಹೇಳಿದ್ರೆ ಅವ್ರು ಹೇಳ್ಬಿಟ್ರು ನಂಗೆ, ನೇಪಾಳದವರು ಈ ತರ ಬಂದಿದ್ರೆಲ್ಲ ಹೇಳ್ಬಿಟ್ರು. ಏನಾಗುತ್ತೆ ಅಂತಂದ್ರೆ ಅವರು ತಗೊಂಡು ಹೋಗ್ಬೇಕಾದ್ರೆ ಅವರು ಈ ಲೋಕಲ್ ಅಲ್ಲ, ಈ ಕೊಪ್ಪ ಜನರಿಗೆ ಆದ್ರೆ ಅವ್ರ ಪರಿಚಯ ಇರುತ್ತೆ, ಎಲ್ಲ ಇರುತ್ತೆ. ಯಾಕಂದ್ರೆ ನಾವು ಲೋಕಲ್ಗೆ ಜಾಸ್ತಿ ಲೋಕಲ್ಗೆ ನಾವು ಇಂಪ್ರೆಸ್ ಇದು ಕೊಡ್ಬೇಕಾಗುತ್ತೆ, ಇಂಪಾರ್ಟೆನ್ಸ್ ಕೊಡ್ಬೇಕಾಗುತ್ತೆ. ಅವ್ರ ಕೆಲ್ಸಕ್ಕಿದ್ರೆ ಈ ತರ ಯಾವ್ದು ಕೆಲಸ ಚುತ್ತ ಕೆಲಸ ಮಾಡಲ್ಲ, ಅಂದ್ರೆ ಚೂರಿ ಹಾಕೋ ಕೆಲಸ.
ಗೊತ್ತಾಯ್ತು, ಹೌದು.
ಇವರು ಒಂದ್ 10 ಡೇಸ್ ಬಿಫೋರ್ ಬಂದು ಭಾರಿ ನಂಬಿಸಿ ಎಲ್ಲ ಇದ್ ಮಾಡಿ ನನಗೆ ಇದು ದೊಡ್ಡ ಇದೇನಂದ್ರೆ ಯಾರಿಗಾದ್ರೂ ಮರ್ಡರ್
ತೊಂದರೆ ಮಾಡಿ ಕರೆಕ್ಟ್, ಹೌದು.
ಹೊಡೆದಾಕ್ತಾರೆ ಅವರು. ಯಾಕಂದ್ರೆ ಅವರೇನಿಲ್ಲ ಇರಲ್ಲ, ಐಡೆಂಟಿಫೈ ಮಾಡಿದ್ ಪೊಲೀಸ್ಗೆ ಈಗೆಲ್ಲ ಅವ್ರು ನಾವು ಟೆಕ್ನಿಕಲಿ ಬಳಸಿ ಅವ್ರು ನೀಡೋದ್ರಲ್ಲಿ ತುಂಬಾ ಲೇಟ್ ಆಗುತ್ತೆ.
ಹೌದು.
ಈ ತರ ಆಯ್ತು, ಪರವಾಗಿಲ್ಲ, ಏನೂ ಆಗಿಲ್ಲ, thank god ಅಂತ ಹೇಳಿದೆ. ಆಮೇಲೆ ಸ್ಪಾಟ್ಗೆ ಹೋದೆ ನಾನು, ಇಮಿಡಿಯೇಟ್ ಆಗಿ ಹೋದೆ, ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ I will there. ಹೋಗಿ ನೋಡಿದೆ, ಎಲ್ಲ ನೋಡಿ ಅವ್ರಿಗೆ ಮಾತಾಡಿದೆ, ಕೂಲ್ ಆಗಿರಿ, ಯಾಕಂದ್ರೆ ಏಜ್ ಆಗಿದೆ ಅವ್ರಿಗೆ, ಅಪ್ ಟು ಒಂದು 60-65 ಇಯರ್ಸ್ ಇರಬೇಕು ಅಪ್ರಾಕ್ಸಿಮೇಟ್ಲಿ. ನೀವು ಟೆನ್ಷನ್ ತಗೋಬೇಡಿ, ಬಿ ಕೂಲ್, ನೀವು ಕೂಲ್ ಆಗಿರಿ, ನೀವು ಬನ್ನಿ, ನಾವೆಲ್ಲ ಮಾಡೋಣ ಅಂದ್ರೆ ಅವರು ಮೂರ್ತಿ ಅವರು ಕಂಪ್ಲೇಂಟ್ ಅವ್ರ ಕಡೆನೆ ತಗೊಳ್ಬೋದಾ, ತಗೊಳ್ಳಿ ಸರ್ ಅಂತ ಕಂಪ್ಲೇಂಟ್ ತಗೊಂಡ್ವಿ. ನೆಕ್ಸ್ಟ್ ನಮ್ದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತಲ್ಲ, ನಮ್ಮ ಸಿಬ್ಬಂದಿ ಅವರು, ನಮ್ಮ ತಾಯಿ ಆಗ್ಲಿ ಅಥವಾ ಯುವರಾಜು, ರಾಜೇಶ್, ಓಂಕಾರ, ಪ್ರಕಾಶ್ ಅಂತಿದ್ದಾನೆ, ರಾಘವೇಂದ್ರ, ಪ್ರತಿಯೊಬ್ಬರಿಗೆ ನಾನು ಒಂದೊಂದು ಟಾಸ್ಕ್ ಕೊಟ್ಟೆ, ಹೋಗಿ ನೀವು ಅದನ್ನ ನೋಡಿ, ಇದನ್ನ ವೈಜ್ಞಾನಿಕ ರೀತಿಯಲ್ಲಿ ಟೆಕ್ನಿಕಲಿ ನಾವು ಮಾಡ್ಬೇಕು, ಟೆಕ್ನಿಕಲಿ ಮಾಡ್ಬೇಕು ನಾವು.
ಟೆಕ್ನಿಕಲಿ ಇದು ಮಾಡ್ಬೇಕು,
ಟೆಕ್ನಿಕಲಿ ಯಾಕಂದ್ರೆ ನಾವು ನಮ್ಮ ಟ್ರೈನಿಂಗ್ ಅಲ್ಲಿ ನಮಗೆ ವಿಪುಲ್ ಕುಮಾರ್ ಸರ್ ಅಂತ is an very ಖಡಕ್ ಆಫೀಸರ್, ಇಲ್ಲಿ ಕೆಲಸ ಮಾಡಿದ್ದಾರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಅವರು ನಮಗೆ ತರಬೇತಿ ಕೊಟ್ಟಿದ್ದು. ಅದು ನಮಗೆ ತುಂಬಾ ಯೂಸ್ ಆಗುತ್ತೆ, ಯಾಕಂದ್ರೆ ನಮಗೆ ಸರಿಯಾಗಿ ರುಬ್ಬಿದ್ದಾರೆ ಟ್ರೈನಿಂಗ್ ಅಲ್ಲಿ. ಎಷ್ಟು ರುಬ್ಬಿದ್ದಾರೆ ಅಂದ್ರೆ ನಾವು ಲೈಫಲ್ಲಿ ಅವ್ರ ಹೆಸರು ಮರೆಯಂಗಿಲ್ಲ, ಅಷ್ಟು ರುಬ್ಬಿದ್ದಾರೆ ಕೂಡ. ಈ ತರ ನಮ್ಮ SP sir ನಂಗೆ ಬೆಳಗ್ಗೆ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಟ್ರೇಸ್ ಮಾಡಲೇಬೇಕು. ಯಾಕಂತಂದ್ರೆ ಜನರಿಗೆ ಏನಾಗ್ಬಿಡುತ್ತೆ ಅಂದ್ರೆ ಕಳ್ತನ ಆಗುತ್ತೆ, ಜನ ಪೊಲೀಸ್ ಹಿಡಿಯಲ್ಲ, ಇದೆಲ್ಲ ಇರುತ್ತೆ. ಬಟ್ ನಮಗೆ ಚಾಲೆಂಜಿಂಗ್ ಅಂತ ಇದ್ದೇ ಇರುತ್ತೆ.
ಖಂಡಿತ.
ಟೆಕ್ನಿಕಲಿ ನಾವು ಹೋದ್ವಿ, ಅವತ್ತೇನೆ ನಮ್ಮ ಹುಡುಗರೆಲ್ಲ ಒಂದು ಕಾರ್ ಹಿಂಗ್ ಮೂವ್ಮೆಂಟ್ ಆಗಿರೋದೆಲ್ಲ ಇದು ಮಾಡಿದ್ರು. ನಮ್ಮ DSP sir ನಮ್ಗೆ ಅಡಿಷನಲ್ SP sir ಅಂತೂ ರಾತ್ರಿ 12:30 1 ಗಂಟೆಗೆ ಫೋನ್ ಮಾಡ್ಯಾರ ನನಗೆ.
ಇಲ್ಲಿದೆ ಅಲ್ಲಿದೆ. ನಾನು ಹೇಳಿದೆ, ಸರ್ ಈ ತರ ಎಲ್ಲ ಆಗಿದೆ, ಒಂಚೂರು ಇದಾಗ್ಬೇಕು. ಅವ್ರು ರಾತ್ರಿ ರಾತ್ರಿ ನಮ್ಮ SP sir, additional SP sir Maharashtra ಪೊಲೀಸರಿಗೆ ಮಾತಾಡಿ ಆ ಕಡೆ ಹೋಗಿದೆ ಅಂತ ಗೊತ್ತಾಯ್ತು ನಾವು. ಅಲ್ಲಿ ಮಾತಾಡಿದ್ರು. ಮಾತಾಡಿ ಅವರು ವೆರಿ ಕೋಆಪರೇಷನ್ ಪೊಲೀಸ್ ಇಲಾಖೆಯಲ್ಲಿ ಅಂದ್ರೆ ಒಂದಕ್ಕೊಬ್ರಿಗೊಬ್ರಿಗೂ ಸಹಾಯ. ನಾನು ಬೀದರಲ್ಲಿ ಇರ್ಬೇಕಾದ್ರೆ ಹೈದರಾಬಾದ್, ಡೆಲ್ಲಿ ಎಲ್ಲ ಬರೋರು. ಇರಾನಿ ಪೀಪಲ್ಸ್ ಅಲ್ಲೆಲ್ಲ ಕಳ್ತನ ಮಾಡಿ ಬರೋರು.
ಕರೆಕ್ಟ್ ಹೌದು.
ಅದು ನನ್ನ ಏರಿಯಾದಲ್ಲಿ ಇತ್ತು, ಗಂದಿಗಂಜಿ. ಸುಮಾರು 5,000 ಮನೆ ಇತ್ತು. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕ್ರೈಮ್ ಸರ್. ನಾವೆಲ್ಲ ಸಪೋರ್ಟ್ ಮಾಡ್ತಾ ಇದ್ವಿ. ಬಟ್ ಇಲ್ಲಿಗೆ ಮೊನ್ನೆ ಯಾವ್ದೋ ಮಧ್ಯಪ್ರದೇಶದಲ್ಲಿ ಬಂದಿದ್ರು ಒಂದು ಮಿಸ್ಸಿಂಗ್ ಕೇಸಲ್ಲಿ. ಹಿಡಿಸ್ಕೊಟ್ಟೆ ನಾವು. ಹಿಡಿದು ಕೊಟ್ವಿ. ಅವರು ಸಿಕ್ಕಾಪಟ್ಟೆ ಖುಷಿಯಾಗಿ ಹೋದ್ರು. ಅವ್ರಿಗೆ ನನ್ಗೆ ನಮಗೆ ಗೊತ್ತಾಗ್ಬಿಡ್ತು, ಅಲ್ಲಿ ಸೆಕ್ಯೂರ್ ಮಾಡಿದ್ದಾರೆ. ಇಮಿಡಿಯೇಟ್ ಆಗಿ ನಮ್ಮ SP sir ಹೊರಟ್ಬಿಡಿ, ಫ್ಲೈಟ್ಗೆ ಹೋಗಿ ಅಂತ ಅನ್ನೋದು. ಆಮೇಲೆ ಮತ್ತೆ ನಮ್ಗೆ ಅಲ್ಲಿಗೆ ವ್ಯವಸ್ಥೆ ಆಗಲ್ಲ.
ಕರೆಕ್ಟ್ ಹೌದು.
ಹೊರಟ್ಬಿಡಿ. ಮತ್ತೆ ಸುಮಾರು ಎಲ್ಲೊಂದು 30, ಒಂದು ಹೆಚ್ಚು ಕಡೆ ಒಂದು 36, 48 ಗಂಟೆ, ಒಂದ್ 2 ದಿವಸ ನಮ್ ಕಣ್ಣಿ ನಿದ್ದೆ ಮಾಡಿಲ್ಲ, ಸರಿಯಾಗಿ ಊಟ ಮಾಡಿಲ್ಲ. ನಿನ್ನೆ ರಾತ್ರಿ ಅದನ್ನ ಡೈಲಿ ಮಲಗಬೇಕಾದ್ರೆ ನೆನ್ಸ್ಕೊಂಡು ಮಲಗ್ತೀನಿ, ಯಾವುದೇ ಫೋನ್ ಬರ್ತಾ ಇರ್ಲಿ ಅಂತ. ಹಂಗಾಯ್ತು. ಅದಕ್ಕೆ ನಿನ್ನೆ ನಿಮ್ ಜೊತೆ ಸರಿಯಾಗಿ ಮಾತಾಡಿಲ್ಲ, ಕಾರಣ ಎಷ್ಟು ಕಣ್ಣೆಲ್ಲ ಹೋಗ್ತಾ ಇತ್ತು. ಬಟ್ ಆಯ್ತು, ಏನೋ ದೇವರ ಆಶೀರ್ವಾದ. ಬಟ್ ನಮ್ಮ ಇಲಾಖೆ ಮೇಲಧಿಕಾರಿಗಳು ಮಾರ್ಗದರ್ಶನ. ಪಬ್ಲಿಕ್ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಒಳ್ಳೆ ಜನ.
ಅಂದ್ರೆ ಅಲ್ಲಿ ನೀವು ಹೋದ ಸಂದರ್ಭದಲ್ಲಿ, ಮಹಾರಾಷ್ಟ್ರ ಹೋದ ಸಂದರ್ಭದಲ್ಲಿ ಅಲ್ಲಿ ಯಾವ ಒಂದು ಭಾಗದಲ್ಲಿ ಅವ್ರನ್ನ ಟ್ರೇಸ್ ಮಾಡಿದ್ರಿ?
ಸಾಂಗ್ಲಿಯಲ್ಲಿ.
ಸಾಂಗ್ಲಿಯಲ್ಲಿ, ಓಕೆ. ಅಲ್ಲಿನ ಪೊಲೀಸ್ ಯಾವ ರೀತಿಯ ಸಹಕಾರವನ್ನು?
They are very cooperative. ನಾ ಹೇಳ್ತೇನಲ್ಲ, ಅದು ಪೊಲೀಸ್ ಪೊಲೀಸ್ ಅಂತ ಬಂದ್ಬಿಡುತ್ತೆ.
ಕರೆಕ್ಟ್.
ಈ ರಾಜ್ಯ, ಆ ರಾಜ್ಯ, ಆ ವಿವಾದ, ಈ ವಿವಾದ ಬರಲ್ಲ. ನಾವು ತಮಿಳ್ನಾಡಿಗೆ ಹೋಗಿನೂ ತಗೊಂಬಂದಿದ್ವಿ. ನಾನು ಬೆಂಗಳೂರಲ್ಲಿ ಇರ್ಬೇಕಾದ್ರೆ ಆಂಧ್ರಾಗ ಹೋಗಿನೂ ತಗೊಂಬಂದಿದ್ವಿ ಮಾತಾಡಿ. ಆದ್ರೆ ನಾನು ಬಳ್ಳಾರಿ ಪ್ರದೇಶ, ತೆಲುಗು ಎಲ್ಲ ನಮ್ಗೆ ಚೆನ್ನಾಗಿ ಬರುತ್ತೆ. ಬೀದರಲ್ಲಿ ಕೆಲಸ ಮಾಡಿದ್ರಿಂದ ಹಿಂದಿ ಬರುತ್ತೆ. ಹೋದಾಗೆಲ್ಲ ಅದು ಕಾನ್ವರ್ಸೇಷನ್ ಮಾಡಿ, they very cooperative ಮಾಡಿ ಎಲ್ಲ ಕೊಟ್ರು.
ಓಕೆ, ಈಗ ಮೂರು ಜನ ಆರೋಪಿಗಳು ಬಂಧನ ಆಗಿರುವಂತದ್ದು. ಉಳಿದವರು ಕೂಡ ಅವರಿಗೋಸ್ಕರ
ಆಗುತ್ತೆ. ಆಗುತ್ತೆ, ಮಾಡ್ತೀವಿ. ಪೊಲೀಸ್ ಇಲಾಖೆ ಅದು ಕರ್ನಾಟಕ ಪೊಲೀಸ್ ಎಕ್ಸ್ಟ್ರಾಆರ್ಡಿನರಿ ಇನ್ ಇಂಡಿಯಾ. ಚೆನ್ನಾಗಿ ಕೆಲಸ ಆಗುತ್ತೆ. ನಮ್ಮ ಮೇಲಧಿಕಾರಿಗಳು ಪಿನ್ ಟು ಪಿನ್ ನಮ್ಗೆ ಗೈಡ್ ಮಾಡ್ತಾರೆ.
ಎಸ್, ಆ ಒಂದು ಪ್ರಕರಣವನ್ನ ಬೆನ್ನತ್ತಿ ಹೋದ ಸಂದರ್ಭದಲ್ಲಿ ಅಲ್ಲಿ ಮೇಲಧಿಕಾರಿಗಳಾಗಿರ್ಬೋದು, ನಿಮ್ಮ ಸಿಬ್ಬಂದಿಗಳು ಎಲ್ಲರೂ ಕೂಡ ಕೋಆಪರೇಟಿವ್ ಇದ್ದಾಗ ಮಾತ್ರ ಒಂದು ಪ್ರಕರಣವನ್ನ ಬೇಧಿಸಲು ಸಾಧ್ಯ. ಈ ಸಂದರ್ಭದಲ್ಲಿ ನಿಮ್ಮ ಒಂದು ಮೇಲಧಿಕಾರಿಗಳ ಒಂದು ಮಾರ್ಗದರ್ಶನ ಆಗಿರ್ಬೋದು, ನಿಮ್ಮ ಸಿಬ್ಬಂದಿಗಳ ಒಂದು ಕಾರ್ಯವನ್ನು ಹೇಳಿದರೆ ಏನ್ ಹೇಳ್ತೀರಾ?
ನಮ್ಮ SP sir ಬಿಡಲ್ಲ, ಕೆಲಸ ಆಗೋವರೆಗೂ ಬಿಡಲ್ಲ. ಅಷ್ಟು ಬೆನ್ನತ್ತಾರೆ. ಅಷ್ಟು ಅಂದ್ರೆ ನಮ್ಗೆ ಬೆನ್ನತ್ತಾರೆ ಅನ್ನೋದಕ್ಕಿಂತ ಒಂದು ಅಣ್ಣಂದ್ ರೀತಿಯಲ್ಲಿ ಬಿಡಲ್ಲ. ಈ ಕೆಲಸ ಆಗ್ಲೇಬೇಕು. ಈಗ ಒಬ್ಬ ತಂದೆ ಕೆಲಸ ಹೇಳಿದ್ಮೇಲೆ ನಾವು ಮಾಡಿದ್ರೆ ಬಿಡ್ತಾರೆ? ಹಂಗೆ ಅಷ್ಟು ಬೆನ್ನತ್. ನಮ್ಮ ಅಡಿಷನಲ್ SP ಸಾಹೇಬ್ರಂತೂ ಬಾರಿ ವೆರಿ ಕೋಆಪರೇಟಿವ್. ಅವರು ಅನುಭವ, ಸೇವಾ ಅನುಭವ ಇದೆ ಅಲ್ಲ. ನಮ್ಮ DSP ಸಾರು, ಸೆನ್, ನಮ್ದು ಎರಡು ತಂಡ ಮಾಡಿದ್ರು. ಸೆನ್ DSP Thippeswamy sir, Khader sir. ನಮ್ಮ ಸಿಬ್ಬಂದಿಗಳು, ನಾನು ನಿದ್ದೆ ಮಾಡಿಲ್ಲ, ಅವರು ಮಾಡಿಲ್ಲ ಪಾಪ. ಬರೀ ನನ್ ತಂದೆ ಹೇಳೋದಲ್ಲ, ಅವರು ನಿದ್ದೆ ಮಾಡಿಲ್ಲ, ಅವರು ಮಾಡಿಲ್ಲ. ಒಂದು ಒಳ್ಳೆ ಕೆಲಸ ಆದ್ಮೇಲೆ ನೋಡಿ, ಪಬ್ಲಿಕ್ ಅಲ್ಲಿ ಕೆಲವೊಂದ್ ಸರಿ ನಾವು ಕೆಲವೊಂದು ಕೇಸ್ಗಳನ್ನ ಟ್ರೇಸ್ ಮಾಡ್ಲಿಕ್ಕೆ ಆಗಲ್ಲ.
ಕರೆಕ್ಟ್, ಹೌದು.
ಯಾಕಂದ್ರೆ ನಮ್ಗೆ ಅವಾಗ ಸೈಂಟಿಫಿಕ್ ಹೋಗ್ತೀವಿ, ಹಳೆ ಪೊಲೀಸಿಂಗ್ ಹೋಗ್ತೀವಿ, ಎಲ್ಲ ಹೋಗ್ತೀವಿ, ಆಗಲ್ಲ. ಬಟ್ ಈ ತರ ದೊಡ್ಡ ದೊಡ್ಡ ಕೇಸುಗಳಲ್ಲಿ ಅದು ಇಮಿಡಿಯೇಟ್ ಆಗಿ ಆಗ್ಬಿಡುತ್ತೆ, ಸಣ್ಣ ಕೇಸುಗಳು ಆಗಲ್ಲ ಅನ್ನೋದೊಂದು ಬಂದ್ಬಿಡುತ್ತೆ. ಇಲ್ಲ, ನಮ್ಗೆಲ್ಲ ಕೇಸು ಒಂದೇ, ಎಲ್ಲದನ್ನು ಮಾಡ್ತೀವಿ. ನಮ್ಮ ಏರಿಯಾ ಅದಕ್ಕೆ public they are very cooperative. ನನಗೆ ಎಲ್ಲರೂ, ಎಲ್ಲಾ ರಾಜಕಾರಣಿಗಳು ನನಗೆ ಫೋನ್ ಮಾಡಿದ್ದಾರೆ. ಎಲ್ಲರೂ ಫೋನ್ ಮಾಡಿ ಮಾಡಿ ಒಳ್ಳೆ ಜನ, ಎಲ್ಲ ಒಳ್ಳೆ ಜನ ಅನ್ನೋದಕ್ಕಿಂತ ಒಳ್ಳೆ ನಮ್ಮ ಕೊಪ್ಪದವರು ಈ ತರ ಒಂದು ಚಾಲೆಂಜಿಂಗ್ ಜಾಬ್ ಮಾಡ್ಲಿ ಅಂತ ಅವ್ರಿಗೂ ಆಸೆ ಆಯ್ತು. ಎಲ್ಲರೂ ಒಂದು ಪಬ್ಲಿಕ್ ಅಲ್ಲಿ ಒಂದು ನಂಬಿಕೆ ಪೊಲೀಸ್ ಇಲಾಖೆ ಮೇಲೆ ತುಂಬಾ
ನಂಬಿಕೆ ಇದ್ದಾಗಲೇ ಕೆಲಸ ಮಾಡೋಕ್ಕೂ ಅನುಕೂಲ.
100%.
ಸರ್, ಅದ್ರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಹೆಚ್ಚಿನದಾಗಿ ಕಂಡು ಬರ್ತಿರುವಂಥದ್ದು, ನಾವು ಹಲವಾರು ಕಳೆದ ಕೆಲ ದಿನಗಳನ್ನು ನೋಡ್ತಾ ಇದೀವಿ, ಸಿಸಿ ಕ್ಯಾಮ್ರಾ ಫುಟೇಜಸ್ಗಳು ನೋಡ್ತಾ ಇದೀವಿ. ಈ ಗೋ ಕಳ್ಳತನ ಅನ್ನೋದು ವಿಪರೀತವಾಗಿ ಹೆಚ್ಚಿನದಾಗಿ ನಡೀತಾ ಇರೋದು. ಏನು ಕೆಲವೊಂದು ಕಾರು, ಒಂದೇ ಕಾರಲ್ಲಿ ಕೆಲವೊಂದು ಬಾರಿ ಪ್ರಕರಣಗಳಾಗಿರುವಂಥದ್ದು, ಗೋವುಗಳನ್ನ ಹಿಡಿದು ತುಂಬ್ತಾ ಇರುವಂಥದ್ದು ಹಲವಾರು ನೋಡ್ತೇವೆ. ಕೊಪ್ಪ ಭಾಗದಲ್ಲಿ, ಕೊಪ್ಪ ಬೇರೆ ಬೇರೆ ಭಾಗದಲ್ಲಿ ನೋಡ್ತಾ ಇದ್ವಿ. ಈ ಒಂದು ಗೋವು ಕಳ್ಳತನ ಕುರಿತಾಗಿ ಏನ್ ಹೇಳ್ತೀರಾ?
ಈಗ ನಾನು ನೋಡ್ತಾ ಇದ್ದೀನಿ ವಾಟ್ಸಪ್ಗಳೆಲ್ಲ ಜೂನ್ ತಿಂಗಳಿಗಾಗಿರೋದು ಹರಿಬಿಡೋದು ಕೆಲವೊಬ್ರು ಮಾಡ್ತಾರೆ. ಕೆಲವು ಹಳೆ ವಿಡಿಯೋಗಳೆಲ್ಲ ಹಾಕೋದು, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಆದಾಗ ಒಂದು ಒಂದು ಕೆಟ್ಟದನ್ನ ಸೇರ್ಸೋದು, ಅದನ್ನು ಕೇಸ್ ಆಗಿದೆ. ಕೇಸ್ ಆಗಿದೆ, ಅವರು ತಿಳ್ಕೊಬೇಕು. ಆಮೇಲೆ ನಾನು ಇಲ್ಲಿ ಬಂದು ನಮ್ ಕಡೆ ಏನಾಗುತ್ತೆ ಅಂತಂದ್ರೆ ಯಾವ ದನನು ಇದಕ್ ಬಿಡಲ್ಲ, ಏನೋ ರಸ್ತೆಗೆ ಬಿಡಲ್ಲ ನಾವು. ನಮ್ಮ ಬಳ್ಳಾರಿ ಭಾಗದಲ್ಲಿ ಬಂದು ನಾನು ದನ ಸಾಕಿದೀನಿ, ಇವ್ರಕಿನ್ನ ಜಾಸ್ತಿ ಚೆನ್ನಾಗಿ ನಂಗೆ ದನಗಳ ಬಗ್ಗೆ ಗೊತ್ತಿದೆ. ಯಾಕಂದ್ರೆ ನಾನು ದನನೂ ಕಾದಿದ್ದೀನಿ. ನಾವು ಹಳ್ಳಿಯಿಂದ ಬಂದಿರೋದಂತ ಗೊತ್ತದಲ್ಲ, ನಮ್ಗೆಲ್ಲ ಗೊತ್ತಿದೆ. ನಾ ರೈತಾಪಿ ವರ್ಗ ಎಲ್ಲ ಕೆಲಸ ಮಾಡಿ ಬಂದಿದ್ದೀನಿ. ಬಟ್ ನಾನು ಎಲ್ಲ ಪಂಚಾಯತಿಗಳಿಗೂ ಲೆಟರ್ ಬರ್ದಿದ್ದೀನಿ. ಕ್ಯಾಟಲ್ ಅವ್ರವ್ರು ಓನರ್ಗಳು ಅವ್ರವ್ರು ಜವಾಬ್ದಾರಿ ತಗೋಬೇಕು. ಯಾಕಂದ್ರೆ ಪೊಲೀಸರು ಎಷ್ಟು ಕೆಲಸ ಮಾಡ್ಲಿಕ್ಕಾಗತ್ತಾ? ಎಲ್ಲ ಇಲಾಖೆ ಇದಾವಲ್ಲ, ಬರೇ ಪೊಲೀಸ್ ಯಾವ್ದನ್ನಾಗ್ಲಿ ಪೊಲೀಸ್ ಇಲಾಖೆ ಮೇಲೆ ಗೊತ್ತಾಗುತ್ತೆ. ಅಂದ್ರೆ ಜನರಿಗೆ ಇರೋದು ಒಂದೇ ಇಲಾಖೆ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಎಲ್ಲ ಇಲಾಖೆ ಇದಾವೆ. ನಾನು ಈ ಈ ವಿಷಯದ ಕುರಿತಾಗಿ ಕ್ಯಾಟಲ್ ಫಸ್ಟ್ ನಾನು ಇಲ್ಲಿ ಬಂದಾಗನು ನನಗೆ ಅದು ಗೊತ್ತಿತ್ತು ಕ್ಯಾಟಲ್ಗಳ ಬಗ್ಗೆ. ಯಾಕಂದ್ರೆ ನಾನು ಬೇರೆ ಕಡೆನೂ ಹಿಡಿದಿದ್ದೀವಿ, ಮಾಡಿದೀವಲ್ಲ. ನಾ ಹೇಳ್ತೀನಿ, ಎಲ್ಲ ಕೆಲಸನೂ ಇಡ್ಲಿಕ್ಕಾಗಲ್ಲ, ಎಲ್ಲ ಕೇಸನ್ನು ಬಿಟ್ಟಿಲ್ಲ ನಾನು. ಈ ಈ ಕೇಸ್ಗಳಲ್ಲಿ ನಾನು ಎಲ್ಲ ಪಂಚಾಯತಿಗಳು ಲೆಟರ್ ಬರ್ದಿದ್ದೀನಿ, ಅನೌನ್ಸ್ ಮಾಡಿಸಿ ಇವಾಗೂ ಬರ್ದಿದ್ದೀನಿ. ಅನೌನ್ಸ್ ಮಾಡಿ ಯಾರೋ ಓನರ್ಗಳು ಇದಾರೆ ಅವ್ನ ಕಟ್ಟಿ ಹಾಕಿಕೊಳ್ಳಿ, ಓನರ್ಗಳು ಇರ್ಲಾರ್ದಂಗೆ ಬಿಟ್ಟಿರೋದೆಲ್ಲಾದ್ರೂ ನಾವು ಗೋಶಾಲೆಗೆ ಶಿಫ್ಟ್ ಮಾಡ್ತೀವಿ ಅಂತ ಲೆಟರ್ ಬರ್ದಿದೀವಿ. ಆಮೇಲೆ ಕೆಲವೊಂದು ಮುಖಂಡ ಸಂಘಟನೆಯವ್ರನ್ನ ಕರೆದು ಹೇಳಿದೀನಿ, ನೀವು ಕೋಆಪರೇಟ್ ಮಾಡಿ ಶಿಫ್ಟ್ ಮಾಡಿಬಿಡೋಣ, ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಲ್ಲ, ಪ್ರಾಬ್ಲಮ್ ಪ್ರಾಬ್ಲಮ್ ಆಗೇ ಉಳಿಸ್ಬಾರ್ದು, ಸಾಲ್ವ್ ಮಾಡೋಣ ಬನ್ನಿ ಎಲ್ಲರೂ. ನಾವು ಒಂದು ವೆಹಿಕಲ್ ಯಾರಾದ್ರೂ ಒಬ್ರಿಗೆ ಹೇಳೋಣ, ನಾನು ಬರ್ತೀನಿ, ತುಂಬೋಣ, ನಾ ಗೋಶಾಲೆಗೂ ಮಾತಾಡಿದೀನಿ, ಮಾಡೋಣ ಅಂತ ಹೇಳಿದೀನಿ. ಬಟ್ ಆ ಸಂದರ್ಭದಲ್ಲಿ ಹೂ ಅಂತಾರೆ, ಮತ್ತೆ ಆಮೇಲೆ ಯಾರು ಸಾಥ್ ಕೊಟ್ಟಿಲ್ಲ. ಆಮೇಲೆ ಏನಾಗುತ್ತೆ ಅಂದ್ರೆ ಇಂಥ ಘಟನೆ ನಡೆದಾಗ ನಮ್ ಕಡೆ ಸ್ಪೆಷಲಿ ನಾನು ಬಳ್ಳಾರಿ ಸೈಡ್ ಅನ್ನು ಹೇಳಿದೆ, ಒಂದು ಕಳ್ತನ ಆಯ್ತಂದ್ರೆ ಊರವರೆಲ್ಲ ಎದ್ದಿರ್ತಾರೆ. ನೆಕ್ಸ್ಟ್ ಯಾವನಾದ್ರೂ ಬರ್ತಾನ ಹಿಡಿಬೇಕು ಅಂತೇಳಿ. ಪೊಲೀಸರು ಇರ್ತಾರಲ್ಲಿ, ಪೊಲೀಸರ ಜೊತೆಗೆ ನಾವು ಪಬ್ಲಿಕ್ ಇರ್ತಾರೆ.
ಹೌದಾ? ಇಲ್ಲೊಂದು ಯಾವ್ದೋ ಟ್ರಾಫಿಕ್, ಈಗ ಈ ಗಣೇಶ ಹಬ್ಬ ಬರ್ತದೆ, ನಾನು ಎಲ್ಲರಿಗೂ ಮತ್ತೆ ಕರಿತೀನಿ, ಎಲ್ಲ ಸಂಘ ಗ್ರೂಪ್ಗಳು ಅದ್ರಲ್ಲಿ ಹಾಕ್ತೀನಿ. ಯಾರಾದ್ರೂ ಇಂಟ್ರೆಸ್ಟೆಡ್ ಟ್ರಾಫಿಕ್ ವಾರ್ಡನ್ನ ಕೆಲಸ ಮಾಡೋದು. ಪೊಲೀಸ್ ಕೆಲ್ಸ ಗೊತ್ತಾಗುತ್ತಲ್ಲ, ಬಂದು ನಿಂತ್ಕೊಂಡು ಒಂದು 10 ವೆಹಿಕಲ್ ಸರಿಸಿದಾಗೆ ಜನ ಹೇಗೆ ಮಾತಾಡ್ತಾರೆ, ಒಂದು ವಿಜಿಲ್ ಹಾಕೋದು.
ಕರೆಕ್ಟ್.
ಹೌದಾ? ಯಾಕಂತಂದ್ರೆ ಒಂದು ದೇಶಕ್ಕೆ ಏನಾದ್ರು ಧಕ್ಕೆ ಬಂದಾಗ ಪ್ರತಿಯೊಬ್ಬರು ಹೋಗಿ ಸೈನಿಕರಾಗ್ಬೇಕಲ್ಲ. ಇಂಥ ಸಮಸ್ಯೆಗಳು ಅಥವಾ ಇಂಥ ಹಬ್ಬಗಳು ಹರಿದಿನಗಳು ಬಂದಾಗ ಬರ್ಬೇಕು, ಪಬ್ಲಿಕ್ ಬರ್ಬೇಕು. ನಾನು ಈ ಗಣೇಶ ಹಬ್ಬಕ್ಕೆ ಕರಿತೀನಿ ಟ್ರಾಫಿಕ್ ವಾರ್ಡನ್. ನಾನು ಮೈಸೂರು ಸಿಟಿಯಲ್ಲಿ ಇರ್ಬೇಕಾದ್ರೆ ಇದಕ್ಕೆ DSCR ಗೆ ದಾನ ಕೊಟ್ಟಿರ್ತಕ್ಕಂಥ ಕರೋಡ್ಪತಿ ಆಸಾಮಿ, ಈ ಜನ ಕರೋಡ್ಪತಿ, ಕೋಟ್ಯಾಧೀಶ್ವರ. ಅವರು ದಸರಾ ಸಂದರ್ಭದಲ್ಲಿ ಬಂದು ಟ್ರಾಫಿಕ್ ವಾರ್ಡನ್ ಆಗಿ ಡ್ರೆಸ್ ಹಾಕೊಂಡು, ಇವರು ಸ್ಟ್ಯಾಚು ಇದೆಯಲ್ಲ, ಕೃಷ್ಣರಾಜ ಒಡೆಯರ್ದು ಯಾವ್ದೋ ಸ್ಟ್ಯಾಚು ಇದೆ ಮೈಸೂರು ಮುಂದ್ಗಡೆ, ಅಲ್ಲೇನೆ ಕೆಲಸ ಮಾಡ್ತಾರೆ ಟ್ರಾಫಿಕ್ ಕೆಲಸ. 9 ಡೇಸ್ ಮಾಡ್ತಾರೆ ಅವರು.
ಓಕೆ. ಹಾ.
9 days he was doing traffic duty with police.
Okay okay.
ಎಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ it is collective responsibility. ಆಮೇಲೆ ಯಾರಾದ್ರೂ ಒಬ್ರು ದಾನ ಮಾಡ್ಬೋದು, ದಾನ ಮಾಡ್ಬೋದು, ಒಂದೆರಡು 2 ಎಕರೆ ದಾನ ಮಾಡಿ ಇಲ್ಲೇ ಗೋಶಾಲೆ ತೆಗಿಬೋದಲ್ಲ. ನಾನು ಅಡ್ವೈಸ್ ಮಾಡ್ತೀನಿ, ಗೋಶಾಲೆ ತೆಗೆದ್ರೆ ಇಲ್ಲಿ ಯಾವ ಈ ದನಗಳು ಏನಾಗುತ್ತೆ ಅಂತಂದ್ರೆ ರಾತ್ರಿ ನೀವೇ ಒಂದು ಟೂ ವೀಲರ್ ಹೋಗ್ತಾ ಇದೀರ ಅಂತ ತಿಳ್ಕೊಳ್ಳಿ, ಕಾಣಿಸಲ್ಲ. ಯಾರು ಇಂಟೆನ್ಷನ್ ಹೋಗಿ ದನಗಳು ಹೊಡಿಬೇಕಂತ ಹೊಡಿಯಲ್ಲ, ವೆಹಿಕಲ್ ಹೋಗಿ ಮಲಗ್ಬಿಟ್ಟಿರ್ತವೆ, ಗೊತ್ತಾಗಲ್ಲ, ಹೋಗಿ ಹೊಡೆದು ಬೀಳ್ತಾನೆ, ಬಿದ್ದು ಪ್ರಾಣಾಪಾಯ ಅವರು ಸಾಯ್ತಾರೆ, ಇಲ್ಲ ಅವಕ್ಕೂ ಪೆಟ್ಟಾಗುತ್ತೆ. ಒಂದ್ ಆಯ್ತಲ್ಲ, ದನ ಪೆಟ್ಟಾಗಿತ್ತಲ್ಲ, ಇದೆ ಆಫೀಸ್ ಮುಂದೆ <laughs> ಅದಕ್ಕೆ ಈ ಎಲ್ಲಾ ಕೆಲಸಗಳು ಮಾಡ್ಬೇಕಂತ ಹೇಳಿದ್ರೆ ಸಾರ್ವಜನಿಕರು ಇಲಾಖೆ ಎಲ್ಲಾ ಇಲಾಖೆಗಳು ಒಗ್ಗಟ್ಟಾದಾಗ ಮಾತ್ರ ಒಂದು ಯಶಸ್ವಿಯಾಗಿ ಮಾಡ್ಲಿಕ್ಕೆ ಆಗುತ್ತೆ.
ನೀವೇ ಕೂಡ ಇತ್ತೀಚೆಗೆ. ಹೌದು. ಓಕೆ.
ನಾನು ಎಲ್ಲರಿಗೂ ಕರೆದಿದ್ದೀನಿ, ಎಲ್ಲ ಏನು ಲೀಡರ್ಸ್ಗಳು ಅಂದ್ರೆ ಎಲ್ಲರಿಗೂ ಕರೆದು ಹೇಳಿದೀನಿ, ಈ ತರ ಮಾಡೋಣ, ಈ ತರ ಮಾಡೋಣ. ಗ್ರಾಮ ಪಂಚಾಯತ್ ಮೆಂಬರ್ಗಳು ಹೇಳಿನಿ, ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಹೇಳಿನಿ, ಪಂಚಾಯತ್ ಅಧಿಕಾರಿಗಳು ಹೇಳಿನಿ. ಈಗ ಒಂದು ಗಣೇಶ ಹಬ್ಬದಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವೇ ಇನ್ನೇನ್ ಮಾಡೋದು, ನಿಮ್ಮಂತರೆಲ್ಲರೂ ಸೇರ್ಕೊಂಡು ಒಂದು ಮಾಡಿಬಿಡೋಣ, ಕಂಪ್ಲೀಟ್ ಮಾಡೋಣ.
ಖಂಡಿತ. ಓಕೆ ಸರ್, ಅದರ ಜೊತೆಯಲ್ಲಿ ನಿಮೀಗ ಒಂದು 10-11 ವರ್ಷಗಳ ಪೊಲೀಸ್ ಇಲಾಖೆಯಲ್ಲಿ ಸೇವೆ, ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಪೊಲೀಸ್ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಹೇಗೆ ಅನ್ಸುತ್ತೆ?
100% ವೆರಿ Very satisfy.
ಖುಷಿ ಇದೆ.
ಈಗ ನನ್ನ ತಂದೆ ತಾಯಿ ನಂಗೆ ಜನ್ಮ ಕೊಟ್ರು, ಅವ್ರು ನಾನು ಮರಿತೀನ? ಮರೆಯಲ್ಲ. ನನಗೆ ಒಂದು 21 ವರ್ಷ 22 ವರ್ಷ ನಂಗೆ ಅನ್ನ ಹಾಕಿ, ಮನೇಲಿ ಅಪ್ಪ ಅಮ್ಮ ಅನ್ನ ಹಾಕಿರ್ತಾರೆ, ಸರ್ಕಾರನೂ ಅನ್ನ ಹಾಕಿದೆ ಹಾಸ್ಟೆಲ್ ಅಲ್ಲಿ.
ಕರೆಕ್ಟ್.
ಬಟ್ ಇಲಾಖೆ ನಂಗೆ ಅನ್ನ ಹಾಕ್ತಾ ಇದೆ. ಬಟ್ ಈ ಇಲಾಖೆಗೆ ಬಂದು ನಾನು 100% ಸ್ಯಾಟಿಸ್ಫೈ ಕೆಲಸ ಮಾಡಿದ್ದೀನಿ. ಈ ಕೆಲಸಗಳು ನಂಗೆ ಉಸಿರಿರೋವರೆಗೂ, ಇಲ್ಲಿವರೆಗೂ ಮಾಡಿದ್ದು ಉಸಿರಿರೋವರೆಗೂ ಅಷ್ಟು ಮೆಲ್ಕ್ ಹಾಕ್ಬೋದು ನಾನು, ಅಷ್ಟು ಕೆಲಸ ಮಾಡಿದ್ದೀನಿ. ಇನ್ನು ಮುಂದೆನೂ ಮಾಡ್ತೀನಿ. ನಾನು ಸೊಸೈಟಿಗೆ ಹೇಗೆ ಅದು ರಿಯಾಕ್ಟ್ ಮಾಡೋದು ನಂಗೆ ಬೇಕಾಗಿಲ್ಲ. ಯಾಕಂದ್ರೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಈಗ ಮಹಾಭಾರತ ಯುದ್ಧದಲ್ಲಿ ಎಲ್ಲದನ್ನು ಅರ್ಜುನನೇ ಸಾಯಿಸಿಲ್ಲ, ಎಲ್ಲಾರನು. ಅರ್ಜುನ ಸಾಯಿಸಿರೋದೇನು ಇಬ್ಬರನ್ನ, ಭೀಮ ಸಾಯಿಸಿರೋದು ಎಷ್ಟನ್ನ? 99 ಜನನ. ಭೀಷ್ಮನ ಸಾಯಿಸಿದ್ಯಾರು? ಧೃಷ್ಟದ್ಯುಮ್ನ, ದ್ರೌಪದಿ. ಯಾಕಂದ್ರೆ ಭೀಷ್ಮ ಅತಿ ಪರಾಕ್ರಮಿ ಅಲ್ವಾ?
ಕರೆಕ್ಟ್, ಹೌದು.
ಯಾವ್ದು ನಾವು ಯಾರು ಸೋಲ್ಸಕ್ಕಾಗಲ್ಲ, ಅರ್ಜುನ ಕೈಲಾಗಲ್ಲ, ಕರ್ಣನ ಕೈಲಿ, ಯಾರ ಕೈಲಾಗಲ್ಲ, ಇಚ್ಛಾಭ್ರಮೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಅವ್ರಿಗೂ ಸಾವು ಕೊಟ್ಟ. ಅದು ಬೇರೆ ಕೈಲಿ ಮಾಡಿಸ್ದ, ಒಬ್ರಿಗೆ ಇದು ಅಹಂ ಬರಬಾರ್ದು ಅಂತ. ದ್ರೋಣಾಚಾರ್ಯನ ದುಷ್ಟದ್ಯುಮ್ನ ಕೈಲಿ ಮಾಡಿಸ್ದ. ಇವ್ ಭೀಷ್ಮನ್ನ ಅವ್ರ ಇವರ ಇಡಮ್ ಯಾವ್ದು ದ್ರೌಪದಿ ಅಕ್ಕ ಅಯ್ಯಮ್ಮನ ಕೈಲಿ ಮಾಡಿಸ್ದ, ಅಂಬಾದೇವಿ ಕೈಲಿ ಮಾಡಿಸ್ದ ಭೀಷ್ಮನ್ನ. ಅದೇ ಇವ್ರನ್ನ ದ್ರೋಣಾಚಾರ್ಯನ ದುಷ್ಟದ್ಯುಮ್ನ ಕೂಟ ಮಾಡಿಸ್ದ. ಕರ್ಣನ್ನ ಅರ್ಜುನ ಕೈಲಿ ಮಾಡಿಸ್ದ. ದುರ್ಯೋಧನ ಎಂತ ಪರಾಕ್ರಮಿ ಭೀಮನ್ ಕೈಲಿ ಮಾಡಿಸ್ದ. ಎಲ್ಲದನ್ನು ನಾನೇ ಮಾಡೀನಿ ಅಂತ ಅನ್ಕೋಬಾರ್ದಲ್ಲ. ಕೆಲವೊಂದ್ ಕೆಲಸ ನಿಮ್ಮಿಂದ ಮಾಡಿಸ್ತಾನೆ ಭಗವಂತ, ಕೆಲವೊಂದ್ ಕೆಲಸ ನನ್ನಿಂದ ಮಾಡಿಸ್ತಾನೆ, ಕೆಲವೊಂದ್ ಕೆಲಸ ಅವರಿಂದ ಮಾಡಿಸ್ತಾನೆ. ಉದ್ದೇಶ ಏನಿರ್ಬೇಕು?
ಸಮಾಜಕ್ಕೆ ಒಳ್ಳೇದಾಗಬೇಕು.
ಯಾರು ಸಮಾಜ ಅದಕ್ಕೆ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಯಾರು ಸಮಾಜಕ್ಕೋಸ್ಕರ ಬದುಕ್ತಾನೆ, ಪ್ರತಿಫಲಾಕ್ಷ ಇರಬಾರ್ದು, ಸಮಾಜಕ್ಕೋಸ್ಕರ ಬಾಳ್ತಾನೆ, ಅವನು ಮಾತ್ರನೇ ಸಾವಿನಲ್ಲಿ ಸಾರ್ಥಕತೆ ಮೆರಿತಾನೆ ಅಂತ.
ಕರೆಕ್ಟ್.
ನಾನು ಭಗವದ್ಗೀತೆ ಬಗ್ಗೆನೂ ಓದಿದ್ದೀನಿ, ತಿಳ್ಕೊಂಡಿದ್ದೀನಿ, ಕುರಾನ್ ಬಗ್ಗೆನೂ ತಿಳ್ಕೊಂಡಿದ್ದೀನಿ, ಬೈಬಲ್ ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಅಲ್ಟಿಮೇಟ್ಲಿ ಒಂದೇ, ಸಮಾಜಕ್ಕೋಸ್ಕರ ಬಾಳುವ.
ಎಸ್ ಸರ್, ಕೊಪ್ಪಕ್ಕೆ ಬಂದು 1.75 ವರ್ಷಗಳ ಸುದೀರ್ಘದ ಜರ್ನಿ, ಒಂದು ಬಾರಿ ಕೊಪ್ಪದ ಜನತೆ ನಿಮ್ಮ 1.75 ವರ್ಷಗಳ ಅವಧಿಯಲ್ಲಿ ಯಾವ ರೀತಿಯಾಗಿ ಸ್ಪಂದನೆ ಮಾಡಿದೆ ಕೊನೆಯದಾಗಿ ಹೇಳಿದ್ರೆ?
Very very cooperative. Very very cooperative. ಸಣ್ಣ ಪುಟ್ಟ ಈಗ ನಾನು ಹೇಳ್ತೀನಲ್ಲ, ಒಂದ್ ಫ್ಯಾಮಿಲಿಯಲ್ಲಿ ಎಲ್ಲರೂ ಒಂದಿರ್ಲಿಕ್ಕಾಗಲ್ಲ, ಒಂದ್ ಸ್ವಲ್ಪ ಬಿಟ್ರೆ, ಯಾಕಂತಂದ್ರೆ ಎಲ್ಲರೂ ನಮ್ಮನ್ನು ಹೊಗಳಲ್ಲ,
ಕರೆಕ್ಟ್.
ತಗೊಳ್ಳೋರು ಇರ್ತಾರಲ್ಲ. ಬಟ್ ನಮಗೆ ಏನಾಗುತ್ತೆ ಅಂತಂದ್ರೆ ನಮ್ ಕೆಲಸನೇ ಇಂಪಾರ್ಟೆನ್ಸ್. ಇಲ್ಲಿನ ಜನ ನಿಜವಾಗ್ಲೂ ಈ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇಷ್ಟೊಂದು ಆತ್ಮೀಯತೆ ಇಟ್ಕೊಂಡಿದ್ರಲ್ಲ ಹಂಗ ಗೊತ್ತಿಲ್ಲ. But very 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 cooperative. ನಾವ್ ಏನ್ ಕೆಲಸ ಮಾಡ್ಲಿಕ್ಕೆ ನಾವ್ ಏನ್ ಫೈನ್ ಹಾಕಿದ್ರು they are very accepted. ಆಮೇಲೆ ನಮ್ಮ ಅವರು ಎಷ್ಟು ಮಟ್ಟಿಗೆ ಅಂತ ತಿಳ್ಕೊಂಡ್ರೆ ಏನೋ ನಾನು ಹೇಳಿದೀನಿ ಓಪನ್ ಆಗಿ ಡೈರೆಕ್ಟ್ ಆಗಿ ಬನ್ನಿ ಅಂತ. ನನಗೆ ನಿನ್ನೆಯಿಂದ ಫೋನ್ ಬರ್ತಾ ಇದಾವೆ, ನಮ್ಮದು ಸಿಗ್ದಾಳ್ದು ಕಳ್ತನ ಆಗಿದೆ ಸರ್, ದಯವಿಟ್ಟು ಪತ್ತೆ ಮಾಡ್ಕೊಡಿ, ನಮ್ಮ ಇಲ್ಲಿ ಪತ್ತೆ ಆಗಿದೆ, NR ಪತ್ತೆ ಆಗಿದೆ, ಅದನ್ನ ಮಾಡ್ಕೊಡಿ, ಬೇರೆ ಬೇರೆ ಕಡೆ. ನಾನು ಹೇಳಿದೆ, ಅಂದು ಕೊಪ್ಪ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಮಾತ್ರ ಲಿಮಿಟ್ ಇರುತ್ತೆ, ನಮ್ಮ ಅಧಿಕಾರಿಗಳು ಮಾಡಿಸ್ತಾರೆ, ತೊಂದರೆ ಇಲ್ಲ, ಧೈರ್ಯವಾಗಿರ್ರಿ, ಮಾಡ್ತಾರೆ ಅಂತ ಹೇಳಿ ಹೇಳಿದ್ದೀನಿ.
ಲಿಮಿಟ್ ಇರುತ್ತೆ,
ಅಷ್ಟೇ, ನಾವು ಎಷ್ಟು ದಿವಸ ಕೆಲಸ ಮಾಡ್ತೀವೋ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಕೆಲಸ ಮಾಡಿದೀವಿ ಅನ್ನೋದು ಮುಖ್ಯ. ನಾನು ವೆರಿ ವೆರಿ ಸ್ಯಾಟಿಸ್ಫೈ ಇದ್ದೀನಿ. ನನ್ನ ಲೈಫ್ ಜರ್ನಿಯಲ್ಲಿ ಇದೊಂದು ಪಾರ್ಟ್ ಆಫ್ ಸ್ವೀಟ್ ಮೆಮೊರಿ ಇರುತ್ತೆ. ಕೊಪ್ಪ ಜನರು ತುಂಬಾ ಒಳ್ಳೆ ಜನರು.
ಸರ್, ಇದುವರೆಗೂ ಈ ಒಂದು ವಿಶೇಷ ಸಂದರ್ಶನದ ಭಾಗವಹಿಸಿ ನಿಮ್ಮ ಒಂದು ಹುಟ್ಟಿ ಬೆಳೆದ ಒಂದು ವಿಚಾರ, ಹುಟ್ಟಿ ಬೆಳೆದ ಒಂದು ಸ್ಥಳ ಆಗಿರ್ಬೋದು, ನಂತರ ನಿಮ್ಮ ಒಂದು ಕುಟುಂಬ ಯಾವ ರೀತಿಯಾದ ಸಹಕಾರವನ್ನು ನೀಡಿದೆ, ನಿಮ್ಮ ಒಂದು ಶಿಕ್ಷಣ ಆಗಿರ್ಬೋದು, ನಂತರ ನೀವು 2014ರಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಇದನ್ನು ವೃತ್ತಿಗೆ ಜಾಯಿನ್ ಆದ ವಿಚಾರ, ಬೆಂಗಳೂರು ಹಾಗೂ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ನೀವು ಕೆಲಸ ಮಾಡಿದ ವಿಚಾರ ಆಗಿರ್ಬೋದು, ನಂತರ ಕೊಪ್ಪಕ್ಕೆ ಬಂದು 1.75 ವರ್ಷದಿಂದ ಯಾವ ರೀತಿಯಾಗಿ ಸೇವೆಯನ್ನು ಸಲ್ಲಿಸಿದ್ರಿ, ಇತ್ತೀಚೆಗೆ ನಡೆದಂತಹ ಒಂದು ಕಳ್ಳತನ ಪ್ರಕರಣವನ್ನು ಬೇಧಿಸಿದ ವಿಚಾರ, ಹಾಗೆ ಕೊಪ್ಪದ ಜನತೆ ನಿಮಗೆ ಯಾವ ರೀತಿಯಾದ ಸ್ಪಂದನೆಯನ್ನು ನೀಡಿದ್ದಾರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀಯುತ ಬಸವರಾಜ್ ಸರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.